ಆಧ್ಯಾತ್ಮಿಕ ಸಾಧನೆಗಳಿಂದ ಮನಸ್ಸಿಗೆ ಶಾಂತಿ, ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ಅಭಿಪ್ರಾಯ. ಆಧ್ಯಾತ್ಮಿಕ ಸಾಧನೆಗಳಿಂದ ವ್ಯಕ್ತಿಯ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ವಿಶಾಲಾಕ್ಷಿ ಪುಟ್ಟಣ್ಣವರ ವಾಲ್ಮೀಕಿ ನಗರದ ಸಹ್ಯಾದ್ರಿ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಶಾಂತಿ ಮಂತ್ರದ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಕಾಯಕ ಶ್ರಮ, ವಾಚಕ ಸುತ್ತಿ, ಮಾನಸಿಕ ಜಪ, ಧ್ಯಾನ ಮಾಡೋದ್ರಿಂದ ನಮ್ಮ ಮನಸ್ಸು ಭಗವಂತನಲ್ಲಿ ನೆಲೆಗೊಂಡು ಶಾಂತಿ ಪಡೆಯುತ್ತೆ. ಸನಾತನ ಪರಂಪರೆಯ ಶಾಂತಿ ಮಂತ್ರಗಳು ಭಗವಂತನ ಸೃಷ್ಟಿಯ ಎಲ್ಲದರಲ್ಲಿಯೂ ಶಾಂತಿ ನೆಲೆಸಲಿ ಎಂದು ಪ್ರಾರ್ಥಿಸುತ್ತೇವೆ. ಇವುಗಳನ್ನು ನಿತ್ಯ ಪಠಣ ಮಾಡಬೇಕು. ಆಡುವ ಮಾತು ಸರಿಯಾಗಿದ್ದರೆ ಶಾಂತಿ ಸಿಗುತ್ತೆ. ಮತ್ತೊಬ್ಬರನ್ನು ನೋಯಿಸುವ ಮಾತಾಗಿದ್ದರೆ ಅಶಾಂತಿಯ ವಾತಾವರಣ ಉಂಟಾಗುತ್ತೆ. ಆದ್ದರಿಂದ ನಮ್ಮ ಮಾತು ಹಿತಮಿತವಾಗಿರಬೇಕು ಎಂದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮ ರಕ್ಷಾ ಸ್ತೋತ್ರ ಪಠಣ, ಭಜನೆ ಮತ್ತು ಶ್ರೀ ಶಾರದಾ ದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಯತೀಶ್ ಸಿದ್ದಾಪುರ ಅವರು ನಡೆಸಿಕೊಟ್ರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ವಿಶಾಲಾಕ್ಷಿ ಪುಟ್ಟಣ್ಣ, ಜಯಮ್ಮ, ಬಿಟಿ ಗಂಗಾಂಬಿಕೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಹೋಗಲು ಬೇಕಾಗುವುದು ಹೇಗೆ? ಒಂದನೇದು ಕಾಯಕ ಶ್ರಮ, ಎರಡನೇದು ವಾಚಕ ಸ್ತುತಿ, ಮೂರನೇದು ಮಾನಸಿಕ ಜಪಧ್ಯಾನ. ಒಂದನೇದು ಕಾಯಕ ಶ್ರಮ ಅಂದರೆ ಭಗವನಿಗೆ ಸಂಬಂಧಪಟ್ಟ ಎಲ್ಲ ಕೆಲಸ ಕಾರ್ಯಗಳನ್ನು ನಾವು ಮಾಡುವುದು. ಅಂದರೆ ಯಾವುದೇ ದೇವರನ್ನ ಪೂಜೆ ಮಾಡಬೇಕಂದ್ರೆ ಸತ್ಯನಾರಾಯಣ ಪೂಜೆ ಆಗಲಿ, ಲಕ್ಷ್ಮೀ ಪೂಜೆ ಆಗಲಿ, ಮನೆ ದೇವರನ್ನು ಪೂಜೆ ಮಾಡಬೇಕಂದ್ರೆ ಮನೆಯನ್ನು ಸ್ವಚ್ಛಗೊಳಿಸ್ಕೊಂಡು ದೇವ್ರ ಮನೆಯನ್ನು ಫೋಟೋವನ್ನು, ದೇವ್ರ ಫೋಟೋ ಆಗಲಿ ಅಥವಾ ವಿಗ್ರಹವಾಗಲಿ ಅದನ್ನು ಕ್ಲೀನಾಗಿ ಸ್ವಚ್ಛಗೊಳಿಸಿ ಇಟ್ಟು, ಕುಂಕುಮ ಅರಿಶಿನ ಇಟ್ಟು, ಹೂವು ಕುಂಕುಮ ಅಲಂಕಾರ ಕೊಟ್ಟು, ಅಲಂಕಾರ ಪ್ರಿಯ ದೇವರು, ಅಲಂಕಾರ ಇಟ್ಟು ಅಲಂಕಾರದಿಂದ ಆತನನ್ನು ಇಟ್ಟಾಗ ಅದೆಲ್ಲ ಕಾಯಕ, ನಮ್ಮ ಕೆಲಸಗಳು ತಾನೇ, ಅದೆಲ್ಲ ನಮ್ಮ ಕೆಲಸ. ಆ ಕಾಯಕ ಯಾವುದೇ ಒಂದು ಪೂಜೆ ಮಾಡಿದ್ರೂ ಅಷ್ಟೇ ಎಷ್ಟು ಶ್ರಮ ಪಡಬೇಕಾಗುತ್ತೆ, ಎಲ್ಲನೂ ತರಬೇಕಾಗುತ್ತೆ, ಅದಕ್ಕೆ ಜೋಡಿಸ್ಬೇಕಾಗುತ್ತೆ, ಅದೆಲ್ಲ ಅದು ಒಂದು ಸೇವೆ. ಎರಡನೇದಾಗಿ ನಮ್ಮ ವಾಚಕ ಸ್ಥಿತಿ ಅಂದರೆ ನಮ್ಮ ಬಾಯಲ್ಲಿ ಉಚ್ಚಾರಣೆ ಮಾಡುವಂಥದ್ದು. ಶರೀರದಿಂದ ಮಾತ್ರ ಸೇವೆ ಮಾಡಿದರೆ ಸಾಲದು. ಅಂದರೆ ಶರೀರದಿಂದ ಶ್ರಮ ಅಂದರೆ ಕಾಯಕ ಶ್ರಮ, ಅದೇ ಸಾಲದು. ಭಗವಂತನನ್ನು ಸ್ತುತಿ ಮಾಡಬೇಕು, ಗುಣಗಾನ ಮಾಡುವುದು, ನಾಮಾವಳಿ ಹೇಳುವುದು, ಭಜನೆ ಮಾಡುವುದು, ಒಂದೇ ನಾಮ ಮತ್ತೆ ಮತ್ತೆ ಹೇಳ್ತಿರೋದು, ನಮ್ಮ ಯತೀಶ ಹೇಳ್ಕೊಡ್ತಾರಲ್ಲ ಆ ಥರ ಮತ್ತೆ ಮತ್ತೆ ಹೇಳ್ತಿರುವುದು. ಆಗ ನಮ್ಮ ಮನಸ್ಸು ಏಕಾಗ್ರತೆ ಹೋಗುತ್ತದೆ.
ಭಗವಂತನಲ್ಲಿ ಪ್ರೇಮ ಜಾಗೃತವಾಗುತ್ತದೆ. ಆವಾಗ ನಾಮಾವಳಿ ಸಂಕೀರ್ತನೆಗಳನ್ನು ರಾಗದಿಂದ ಹಾಡಿದಾಗ ದೇವರಿಗೆ ಸಂತೃಪ್ತಿ ಆಗುತ್ತೆ, ನಮ್ಮ ಮನಸ್ಸಿಗೂ ಸಹ ಒಂದು ರೀತಿಯ ಉಲ್ಲಾಸ ಬರುತ್ತೆ. ಭಜನೆಯಿಂದ ನಮ್ಮಲ್ಲಿ ದೈವಿ ಶಕ್ತಿ ತುಂಬುತ್ತದೆ. ಮಾಡುತ್ತಾ ಮಾಡುತ್ತಾ ದೈವತ್ವದ ಭಾವನೆಗಳು ಆವಾಗ ನಮ್ಮಲ್ಲಿ ಹುಟ್ಟುತ್ತವೆ. ಮತ್ತು ಇನ್ನೊಂದು ಮಾನಸಿಕ ಜಪ, ಅದಾದಮೇಲೆ ಮೂರನೇದು ಮಾನಸಿಕ ಜಪ ಮತ್ತು ಧ್ಯಾನ. ಇದು ಶರೀರ ಸೇವೆ ಮಾಡಿದ್ದಾಯಿತು, ನಾಮ ಗುಣಗಾನ ಮಾಡಿದ್ದಾಯಿತು. ಅದರ ನಂತರ ಮನಸ್ಸಿಂದ ಜಪ ಧ್ಯಾನ ಮಾಡಬೇಕು. ಮನಸ್ಸಿಂದ ನಾವು ಜಪ ಧ್ಯಾನ ಮಾಡುವುದರಿಂದ ಮನಸ್ಸಿಗೆ ಏಕಾಗ್ರತೆ ಪ್ರಯತ್ನ ಮಾಡುತ್ತಾ ಮಾಡುತ್ತಾ ಪ್ರಯತ್ನದಲ್ಲಿ ಫಲವನ್ನು ಕಂಡುಕೊಳ್ತೇವೆ. ಪ್ರಯತ್ನ ಮಾಡ್ತಾನೇ ಇರಬೇಕು, ಪ್ರಯತ್ನ ಮಾಡ್ತಾನೇ ಇರಬೇಕು. ಆದರೆ ಅದರ ಫಲ ನಾವು ಕಂಡ್ಕೋಬೇಕು ಅಂದರೆ ಆತನ ನಾಮವನ್ನು ಸ್ಮರಣೆ ಮಾಡ್ತಾನೆ ಕೆಲಸ ಮಾಡ್ಕೊಳ್ಳೋದು, ಅದು ಮಾಡೋದು. ಬೇರೆ ಹತ್ರ ಮಾತಾಡಬೇಕಾದ್ರೂ ನಮ್ಮ ಮನಸ್ಸಿನಲ್ಲಿ ದೇವರು ಇರಬೇಕು ಅಂತ. ಇದು ಸುಲಭವಲ್ಲ, ಅದು ಕಷ್ಟನೇ. ಇದು ನಿಜವಾಗ್ಲೂ ಕಷ್ಟನೇ, ಮಾಡೋದು ಕಷ್ಟನೇ. ಯಾರಾದರೂ ಮಾತಿಗೆ ಸಿಕ್ಬಿಟ್ರೆ ನಾವು ಮಾತಾಡ್ತಾ ಕೂತ್ಕೊಂತೀವಿ, ದೇವ್ರನ್ನ ಮರ್ತು ಬಿಡ್ತೀವಿ. ಎಷ್ಟು ವರ್ಷಗಳಾದರೂ ಬಿಡದೆ ಪ್ರಯತ್ನ ಮಾಡುತ್ತಲೇ ಇರಬೇಕು, ಇದನ್ನು ಮಾಡ್ತಾನೇ ಇರಬೇಕು. ಆಮೇಲೆ ನಂತರ ಸುಲಭ ಸಾಧ್ಯವಾಗುತ್ತದೆ ಎಂದು ಹೇಳಬಹುದು. ನಂತರ ಬರ್ತಾ ಬರ್ತಾ ಅದು ವರ್ಷಾನುಗಟ್ಟಲೆ ಕೆಲವ್ರಿಗಾಗುತ್ತೆ, ಕೆಲವ್ರು ನಮ್ಮಂಥವ್ರಿಗಿಲ್ಲ, ಆಗಲ್ಲ. ಅದನ್ನು ನಾವು ಪ್ರಯತ್ನ ಮಾಡ್ತಾನೇ ಇರಬೇಕು. ಈ ಮೂರು ಸೇವೆಯನ್ನು ಮಾಡ್ತಿದ್ದರೆ ಮಾನಸಿಕ ಜಪ ಧ್ಯಾನ ಸುಲಭವಾಗುತ್ತದೆ. ಆಮೇಲೆ ಶಾಲೆಗಳಾಗುವಂತೆ ಬೇಡ್ಕೊಳ್ಬೇಕು. ಅನಂತರ ಶಕ್ತಿಯ ಬಯಕೆ, ಭಗವಂತನಲ್ಲಿ ಗುರು ಶಿಷ್ಯರು ಮತ್ತು ಎಲ್ಲರೂ ಪ್ರಾರ್ಥನೆ ನಮ್ಮೊಳಗಿರುವ ಅಂತರ್ಶಕ್ತಿಯನ್ನು ಪಡೆಯಲು ಆತನನ್ನು ನಾವು ಬೇಡ್ಕೋಬೇಕಾಗತ್ತೆ. ಸಹ ವೀರ್ಯಂ ಕರವಾವಹೆ ಅಂತ. ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೆ ಅಂದರೆ ನಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸೋದು ಹೇಗೆ, ಅದೊಂದು ನಮಗೆ ಕ್ವಶನ್ ಮಾರ್ಕ್ ಆಗುತ್ತೆ. ಬಯಸಿದಾಗ ಬೇಕಂತೀವಿ, ಏನಾದರೂ ಬೇಕು ಅಂದರೆ ಬೇಕಂತ, ಬಯಸಿದಾಗ ಬೇಕು ಅಂತೀವಿ, ಬೇಡ ಅಂದಾಗ ಬೇಡ ಬಿಡು ಅಂತ ಬಿಸಾಕ್ಬಿಡ್ತೀವಿ. ಆ ಥರ ಅಲ್ಲ. ಇದು ದೈವತ್ವದ ಭಾವನೆ. ದೈವತ್ವದ ಭಾವನೆ ನಮ್ಮ ಜೀವನದಲ್ಲಿ ಅನುಷ್ಠಾನಕ್ಕೆ ಬರುವಂತೆ ಆಗಲಿ. ನಾವು ಪರಸ್ಪರ ಒಬ್ಬರನ್ನೊಬ್ಬರು ದ್ವೇಷಿಸುವುದು ಬೇಡ. ಶಿಷ್ಯ ಪ್ರಾರ್ಥಿಸುತ್ತಾ ನಮ್ಮ ಮನಸ್ಸಿನಲ್ಲಿ ವಿಷದ ಎರಡು ಪಟ್ಟು ದ್ವೇಷ ಇರುತ್ತದೆ. ಸಾಮಾನ್ಯವಾಗಿ ಕೆಲವರು ಹಂಗೆ ಸಾಧನೆ ಮಾಡ್ಕೊಂತ ಹೋದರೆ ದ್ವೇಷಿಸಲ್ಪಟ್ಟವನನ್ನು ಪರಿವರ್ತಿಸು ಎಂದು ಭಗವಂತನಲ್ಲಿ ನಾವು ಪ್ರಾರ್ಥಿಸ್ಕೋಬೇಕಾಗುತ್ತೆ. ಒಳ್ಳೆಯ ಮನಸ್ಸು, ಒಳ್ಳೆಯ ಭಾವನೆ ಮತ್ತು ನಮ್ಮ ಜೀವನದಲ್ಲಿ ಅನುಗ್ರಹಿಸು ಎಂದು ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಆಮೇಲೆ ಈಗ ಒಂದನೇ ಶಾಂತಿ ಆದಿಭಾವಿಕ ಶರೀರಕ್ಕೆ ಸಂಬಂಧಪಟ್ಟದ್ದು. ನಮ್ಮ ಆರೋಗ್ಯ ಚೆನ್ನಾಗಿ ಕೊಡು, ನಮ್ಮ ಮಕ್ಕಳಿಗೆ ಆರೋಗ್ಯ ಕೊಡು, ಆಮೇಲೆ ಪ್ರಪಂಚದಲ್ಲಿರುವಂಥ ಎಲ್ಲ ಜನರಿಗೂ ಸರ್ವೇ ಜನ ಸುಖಿನೋ ಭವಂತು ಅಂತೀವಲ್ಲ, ಆ ಥರ ಎಲ್ಲರಿಗೂ ಆರೋಗ್ಯವನ್ನು ಕೊಡುವಂಥ ಮೊದಲನೇ ಶಾಂತಿಯನ್ನು ನಾವು ಬೇಡ್ಕೊಳ್ತೀವಿ. ಆಮೇಲೆ ನಾವು ಮೂರು ಸತಿ ಹೇಳ್ತೀವಿ. ಎರಡನೇ ಶಾಂತಿ ಆದಿದೈವಿಕ, ಅಂದರೆ ಆದಿದೈವಿಕ ಶಾಂತಿ ಅಂದರೆ ದೈವ ಶಕ್ತಿಯ ಬಗ್ಗೆ. ಕೆಲವು ಸತಿ ಮಳೆನೇ ಬರಲ್ಲ ಕಾಲಕ್ಕೆ ಸರಿಯಾಗಿ, ಆಮೇಲೆ ಮಳೆ ಹೆಚ್ಚಾಗಿ ಅನಾವೃಷ್ಟಿ ಆಗ್ತಾ ಇರುತ್ತೆ. ಇದರಿಂದ ಆಗುವ ಅನಾಹುತಗಳು ಮತ್ತು ಪರಸ್ಪರ ವಿಕೋಪಗಳಿಂದ ನಮಗೆ ಉಂಟಾಗುವ ಎಲ್ಲ ತೊಂದರೆಗಳು, ಎಲ್ಲ ರೀತಿಯ ಪರಸ್ಪರ ಒಬ್ಬರಿಂದೊಬ್ಬರಿಗಾಗಲಿ ಅಥವಾ ಕೆಲವು ತೊಂದರೆಗಳು ಉಂಟಾದಾಗ, ಅಂದರೆ ಸುನಾಮಿ ಅಂತೆ, ಆಮೇಲೆ ಭೂಕಂಪ ಅಂತೆ, ಬಿರುಗಾಳಿ ಅಂತೆ, ಇವುಗಳಿಂದ ಆಗುವ ಅನಾಹುತಗಳು ಬೇಡ ಬೇಡ ದೇವರೇ ಅಂತಂದು ಅದಕ್ಕೋಸ್ಕರ ಎರಡನೇ ಶಾಂತಿಯನ್ನು ನಾವು ಕೇಳಬೇಕಾಗುತ್ತೆ. ಈ ಶಾಂತಿಯಿಂದ ನಮಗೆ ಪಾರು ಮಾಡು ಅಂತ ಭಗವಂತನ ಪ್ರಾರ್ಥಿಸ್ಕೊಳ್ಬೇಕಾಗುತ್ತೆ ಎರಡನೇ ಶಾಂತಿ.
ಮೂರನೇ ಶಾಂತಿ ಆಧ್ಯಾತ್ಮಿಕ ಶಾಂತಿ. ಇಲ್ಲಿ ಮನಸ್ಸಿಗೆ ಸಂಬಂಧಪಟ್ಟದ್ದು ಅಂದರೆ ಮನುಷ್ಯ ಮನುಷ್ಯರ ಜೊತೆ ಸಂಬಂಧ ಚೆನ್ನಾಗಿರಲಿ ಎಂದು ಭಗವಂತನಲ್ಲಿ ಬೇಡ್ಕೋಬೇಕು. ಈಗ ಒಬ್ಬರನ್ನು ನೋಡಿ ದ್ವೇಷ ಮಾಡ್ಕೊಳ್ಳೋದು, ಅವ್ರನ್ನ ಆಡ್ಕೊಳ್ಳೋದು, ಇವ್ರನ್ನ ಆಡ್ಕೊಳ್ಳೋದು ಇರುತ್ತಲ್ಲ, ಬೇರೆಯವ್ರ ದೋಷ ನೋಡಬಾರ್ದು ಅಂತ ಮಾತಾಜಿ ಹೇಗೆ ಹೇಳ್ತಾರೋ, ಶ್ರೀ ಮಾತೆ ಶಾರದಾ ಮಾತೆ, ಆ ಥರ ಮನುಷ್ಯ ಮನುಷ್ಯರ ಜೊತೆ ಸಂಬಂಧ ಚೆನ್ನಾಗಿರಲಿ ಎಂದು ಭಗವಂತನಲ್ಲಿ ಬೇಡ್ಕೋಬೇಕು. ಶಾಂತಿ ಇಲ್ಲದಿದ್ದರೆ ಜೀವನ ಕಷ್ಟವಾಗುತ್ತದೆ. ಅಶಾಂತಿ ಮೂಡುತ್ತದೆ. ಆದ್ದರಿಂದ ಭಗವಂತನಲ್ಲಿ ಬೇಡಬೇಕು, ಗುರುವಿನ ಕೃಪೆ ಆಗಬೇಕು. ಮನಸ್ಸು ಸರಿಯಾಗಿಲ್ಲದಿದ್ದಾಗ ಆ ಮೂರು ರೀತಿಯ ಅಶಾಂತಿಗಳು ಪಾರು ಮಾಡು ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ದೈವಿ ಭಾವನೆಯನ್ನು ದಯಪಾಲಿಸು ಎಂದು ಗುರು ಶಿಷ್ಯರು ಪ್ರಾರ್ಥಿಸುತ್ತಿದ್ದಾರೋ ಅದೇ ರೀತಿ ಇರ್ತೀವಲ್ಲ, ಅವಾಗ ಹರಿ ಅಂದರೆ ಯಾರು? ಭಗವಂತ. ಭಗವಂತನ ಹೆಸರು ನಮ್ಮೆಲ್ಲರ ಮನಸ್ಸನ್ನು ಆಕರ್ಷಿಸುತ್ತದೆ. ನಾನು ನಿನ್ನ ಪದತಲದಲ್ಲಿ ಕಟ್ಟಿ ಹಾಕುವಂತ ನಾವು ನನ್ನಲ್ಲಿ ಬೇಡ್ಕೋಬೇಕು. ಆ ಮನಸ್ಸು ನಮ್ಮ ಆತನ ಹೆಸರು ಕೇಳ್ತಿದ್ದಂಗೆ ಒಂದು ರೀತಿಯ ಆಕರ್ಷಣೆ ಬರುತ್ತೆ. ನಾವಿಲ್ಲೇ ಭಜನೆ ಮನೆಯಲ್ಲಿ ನೋಡ್ತೀವಲ್ಲ, ಆತನ ನೋಡ್ತಿದ್ದಂಗೆ ನಮ್ಮಲ್ಲಿ ಮನಸ್ಸಿಗೆ ಒಂಥರ ಆಕರ್ಷಣೆ ಆಗುತ್ತೆ. ನಿನ್ನ ಪದತಲದಲ್ಲಿ ಕಟ್ಟಿ ಹಾಕು ಸ್ವಾಮಿ ಅಂತ ನಾವು ಆತನನ್ನೇ ಬೇಡ್ಕೋಬೇಕು. ನಮ್ಮ ಕೈಲಿ ಸಾಧ್ಯವಾಗ ನೀನೇ ನಮ್ಮನ್ನು ಕರುಣೆಯಿಂದ ನಿನ್ನಲ್ಲಿ ಕಟ್ಟಿ ಹಾಕು ಅಂತ ಕೇಳ್ಕೋಬೇಕು. ಒಳಗಡೆ ಇರುವ ಅಶುದ್ಧವಾದ ಮನಸ್ಸನ್ನು ಶುದ್ಧಗೊಳಿಸುವ ಕೆಲಸ ಒಳಗೆ ಇರುವ ಮನಸ್ಸನ್ನು ಅಶಾಂತಿಯ ಮೂಲಕ ತೆಗೆದುಹಾಕು ಸ್ವಾಮಿ ಅಂತ ಭಗವಂತನಲ್ಲಿ ಬೇಡ್ಕೋಬೇಕು. ಇದನ್ನು ಇಲ್ಲದಂತೆ ಮಾಡು ಪ್ರಭು. ಭಕ್ತಿ ಎನ್ನುವ ನೀರಿನಿಂದ, ಜ್ಞಾನ ಎನ್ನುವ ಬೆಂಕಿಯಿಂದ ಲೋಪದೋಷ ಸುಡಬೇಕು. ಇದು ಬೆಳ್ಳುಳ್ಳಿಯ ರಸದಂತೆ ಮಾತಾಜಿ ಹೇಳಿದಂಥ ಮಾತಿದು. ಬೆಳ್ಳುಳ್ಳಿಯ ರಸದಂತೆ ಅಂದರೆ ಬೆಳ್ಳುಳ್ಳಿಯ ರಸ ಒಂದು ಬಟ್ಲಲ್ಲಿ ಹಾಕಿದಾಗ ಅದು ಎಷ್ಟು ತೊಳೆದ್ರೂ ಆ ವಾಸನೆ ಹೋಗಲ್ಲ. ಆ ರಸ ಹಾಕಿಟ್ಬಿಟ್ರೆ ಆಮೇಲೆ ಎಷ್ಟು ಸತಿ ತೊಳೆದ ಮೇಲೆ ಅದರ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ, ಹೋಗುವುದಿಲ್ಲ. ಅದೇ ರೀತಿ ನಮ್ಮ ಮನಸ್ಸು ಸಹ ವ್ಯಾಕುಲತೆಯಿಂದ ಭಗವಂತನಲ್ಲಿ ಬೇಡಿಕೋಬೇಕು. ಉದಾಹರಣೆಗೆ ಗಿರೀಶ್ ಚಂದ್ರ ಘೋಷರ ಜೀವನದಂತೆ ಬೆಂಕಿಯಲ್ಲಿ ಕರಗಿದ ಚಿನ್ನವನ್ನು ತಪ್ಪುಗಳನ್ನು ತಿದ್ದುಕೊಂಡು ಭಗವಂತನ ಸ್ಮರಣೆಯಿಂದ ವ್ಯಕ್ತಿ ವ್ಯಕ್ತಿಯಾಗುತ್ತಾನೆ. ಭಕ್ತಿ ಎನ್ನುವ ನೀರಿನಿಂದ ಮನಸ್ಸನ್ನು ಚೆನ್ನಾಗಿ ತೊಳೆದಾಗ ಶುದ್ಧವಾಗುತ್ತದೆ. ಭಕ್ತಿ ಎನ್ನುವ ನೀರಿನಿಂದ ಮನಸ್ಸನ್ನು ಚೆನ್ನಾಗಿ ತೊಳೆದಾಗ ಅದು ಶುದ್ಧ ಆಗುತ್ತೆ. ನಾವು ಮಾಡ್ಕೋಬೇಕು. ಶುದ್ಧ ಮನಸ್ಸಿನಲ್ಲಿ ಶಾಂತಿ ತಾನಾಗಿಯೇ ದೊರೆಯುತ್ತದೆ. ಶುದ್ಧವಾದ ಮನಸ್ಸು ಶುದ್ಧ ಆದಾಗ ಶಾಂತಿ ಅದೇ ಸಿಗುತ್ತೆ. ಆವಾಗ ಭಗವಂತನೆಡೆಗೆ ನಮ್ಮ ಶಾಂತಿ, ನಮ್ಮ ಮನಸ್ಸನ್ನು ತಗೊಂಡು ಹೋಗ್ಲಿಕ್ಕೆ ಸಾಧ್ಯವಾಗುತ್ತೆ. ವಿಚಾರ ನೋಡೋಣ, ಇದ್ರ ಬಗ್ಗೆ ಎಷ್ಟು ವಿಚಾರ ಮಾಡೋಣ. ನೆಮ್ಮದಿಯ ವಿಚಾರ, ಶಾಂತಿಯ ವಿಚಾರ ಮಾಡೋಣ. ಅಶಾಂತಿ ಮಾತಿನಿಂದ ಹಿಂಸೆಯನ್ನು ಅನುಭವಿಸಬೇಕಾಗುತ್ತದೆ, ಹೌದಲ್ವಾ? ಯಾರಾದರೂ ಅಶಾಂತಿಯಿಂದ ಮಾತಾಡಿಬಿಟ್ರೆ ಅದು ನಮಗೆ ಎಷ್ಟು ನೋವು ಕೊಡುತ್ತೆ ಮನಸ್ಸಿಗೆ. ಆದ್ದರಿಂದ ಆಡುವ ಮಾತು ಸರಿಯಾಗಿರಬೇಕು. ಯಾರಿಗೇ ಆಗಲಿ ನಾವು ಆಡಬೇಕಾದ್ರೆ ಮಾತು ಸ್ಪಷ್ಟವಾಗಿ ಸರಿಯಾಗಿರಬೇಕು. ಮತ್ತೊಬ್ಬರ ನೋಯಿಸುವ ಮಾತಾಗಬಾರದು. ಆ ಅಶಾಂತಿಯ ಮಾತಿನಿಂದ ಕೆಲಸ ಕಾರ್ಯಗಳೂ ಅಶಾಂತಿ ಆಗ್ತದೆ. ಆ ಅಶಾಂತಿಯ ಮಾತಿನಿಂದ ಕೆಲಸ ಕಾರ್ಯ ಮಾಡಬೇಕಾದ್ರೂ ನಮ್ಮ ಮನಸ್ಸು ಅಶಾಂತಿಯಿಂದ ತುಂಬಿರುತ್ತದೆ. ಅದು ಅದಕ್ಕೆ ಅದೇ ಕೊರಗ್ತಾ ಇರ್ತದೆ. ಅದರ ಪರಿಣಾಮ ಅಶಾಂತಿ. ಇದರಿಂದ ಹಿಂಸೆಯಾಗುವುದು. ಕಾಯ ವಾಚ ಮನಸ ಹೊರಗಡೆ ಹರಡುತ್ತದೆ. ಇದರಿಂದ ಪರಿಣಾಮ ಕೆಟ್ಟದಾಗುತ್ತೆ. ಒಳ್ಳೆಯ ಮಾತುಗಳಿಂದ ನಮ್ಮೊಳಗೆ ಶಾಂತಿ ಪ್ರತಿಷ್ಠಾಪನೆ ಮಾಡಿಕೊಳ್ಳಬೇಕು.
ಆಮೇಲೆ ಋಷಿಮುನಿಗಳೆಲ್ಲರೂ ಅವರಿಗೆ ಋಷಿಮುನಿಗಳಿಗೆ ಅಶಾಂತಿಯೇ ಗೊತ್ತಿರಲಿಲ್ಲ. ಯಾಕಂದರೆ ಅವ್ರು ಯಾವಾಗಲೂ ದೇವರ ಸೇವೆಯಲ್ಲಿ ಭಕ್ತಿ ಮಾಡೋದು, ಧ್ಯಾನ ಮಾಡೋದು, ಪೂಜೆ ಮಾಡೋದು ಈ ರೀತಿ ಇರ್ತಾಯಿತ್ತು. ಗುರು ಶಿಷ್ಯರ ಮನಸ್ಸು ಈ ಗೊಂದಲಗಳಿಂದ ದೂರವಾಗಿತ್ತು. ಪರಮಶಾಂತಿಯ ಮಧ್ಯೆ ಇದ್ದ ಋಷಿಗಳಿಗೆ ಚೆನ್ನಾಗಿ ಗೊತ್ತಿತ್ತು, ಕೇವಲ ನನ್ನೊಳಗೆ ಮಾತ್ರವಲ್ಲ, ನನ್ನ ಸುತ್ತಮುತ್ತ ಎಲ್ಲ ಕಡೆಯೂ ಶಾಂತಿಯ ತರಂಗಗಳೇ ಪ್ರತಿಫಲಿಸಲಿ ಅಂತ ಬೇಡ್ಕೊಳ್ತಾ ಇದ್ರು. ನನ್ನಲ್ಲೇ ಅಲ್ಲ, ನನ್ನ ಸುತ್ತಮುತ್ತ ಎಲ್ಲ ಕಡೆಯೂ ಶಾಂತಿ ತರಂಗಗಳೇ ಪ್ರತಿಫಲಿಸಲಿ ಅಂತ ಅವರು ಬೇಡ್ಕೊಳ್ತಾ ಇದ್ರು. ಅಂತರಿಕ್ಷೆಯಲ್ಲಿ ಶಾಂತಿ ನೆಲೆಸಲಿ, ನಮ್ಮ ಭೂಮಿಯ ಪ್ರಕೃತಿಯಲ್ಲಿ ಅಂದರೆ ಪ್ರಕೃತಿ, ವನಸ್ಪತಿ, ಆಯುರ್ವೇದದ ಗಿಡಗಳ ಮೂಲಿಕೆ ಮತ್ತು ಗಿಡ ಮರ ವನ್ಯ ಇವುಗಳಲ್ಲೆಲ್ಲ ಶಾಂತಿ ನೆಲೆಸಲಿ ಅಂತ ಬೇಡ್ಕೊಳ್ತಾ ಇದ್ರು.